ನಾವು ಇಂದು ಆಹಾರದ ಘಟಕಗಳ ಬಗ್ಗೆ ಅಭ್ಯಾಸ ಮಾಡೋಣ. ಜೀವಸತ್ವಗಳು.
ಜೀವಸತ್ವ ಎ ಕಾರ್ಯಗಳು ಕಣ್ಣುಗಳು ಮತ್ತು ಚರ್ಮವನ್ನು ಆರೋಗ್ಯಕರವಾಗಿರಿಸುತ್ತದೆ. ಆಹಾರಗಳು ಪಪ್ಪಾಯಿ, ಕ್ಯಾರೆಟ್, ಹಾಲು, ಮಾವು. ನ್ಯೂನತಾ ರೋಗ ದೃಷ್ಟಿನಷ್ಟ. ಲಕ್ಷಣಗಳು ದುರ್ಬಲ ದೃಷ್ಟಿ, ಕತ್ತಲೆಯಲ್ಲಿ ದೃಷ್ಟಿನಷ್ಟ, ಇರುಳು ಕುರುಡುತನ, ಕೆಲವೊಮ್ಮೆ ಸಂಪೂರ್ಣ ದೃಷ್ಟಿನಷ್ಟ.
ಜೀವಸತ್ವ B1 ಹೃದಯವನ್ನು ಆರೋಗ್ಯಕರವಾಗಿರಿಸುತ್ತದೆ ಮತ್ತು ಹಲವಾರು ಚಟುವಟಿಕೆಗಳನ್ನು ನಿರ್ವಹಿಸಲು ದೇಹಕ್ಕೆ ಬೆಂಬಲ ನೀಡುತ್ತದೆ. ಆಹಾರಗಳು ದ್ವಿದಳ ಧಾನ್ಯಗಳು, ಕಾಯಿಗಳು, ಸಂಪೂರ್ಣ ಧಾನ್ಯಗಳು, ಬೀಜಗಳು. ನ್ಯೂನತಾ ರೋಗ ಬೆರಿಬೆರಿ. ಲಕ್ಷಣಗಳು ಊತ, ಪಾದ ಮತ್ತು ಕೈಗಳಲ್ಲಿ ಜೋಮು ಹಿಡಿಯುವಿಕೆ, ಉರಿತದ ಸಂವೇದನೆ, ಉಸಿರಾಟದ ತೊಂದರೆ.
ಜೀವಸತ್ವ ಸಿ ಕಾರ್ಯಗಳು ರೋಗಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ ದೇಹಕ್ಕೆ. ಆಹಾರಗಳು ನೆಲ್ಲಿಕಾಯಿ, ಸೀಬೆ, ಹಸಿಮೆಣಸಿನಕಾಯಿ, ನಿಂಬೆ, ಕಿತ್ತಳೆ. ನ್ಯೂನತಾ ರೋಗ ಸ್ಕರ್ವಿ. ಲಕ್ಷಣಗಳು ರಕ್ತ ಒಸರುವ ಒಸಡುಗಳು, ಗಾಯಗಳು ನಿಧಾನವಾಗಿ ವಾಸಿಯಾಗುವುದು.
ಜೀವಸತ್ವ ಡಿ ಕಾರ್ಯಗಳು ಮೂಳೆ ಮತ್ತು ಹಲ್ಲುಗಳ ಆರೋಗ್ಯಕ್ಕಾಗಿ ಕ್ಯಾಲ್ಸಿಯಂ ಅನ್ನು ಹೀರಿಕೊಳ್ಳಲು ದೇಹಕ್ಕೆ ಸಹಾಯ ಮಾಡುತ್ತದೆ. ಆಹಾರಗಳು ಸೂರ್ಯನ ಬಿಸಿಲಿಗೆ ದೇಹವನ್ನು ಒಡ್ಡಿಕೊಳ್ಳುವುದು, ಹಾಲು, ಬೆಣ್ಣೆ, ಮೀನು, ಮೊಟ್ಟೆಗಳು. ನ್ಯೂನತಾ ರೋಗ ರಿಕೆಟ್ಸ್. ಮೃದು ಮತ್ತು ಬಾಗಿದ ಮೂಳೆಗಳು.
ಖನಿಜ ಕ್ಯಾಲ್ಸಿಯಂ ಕಾರ್ಯಗಳು ಮೂಳೆಗಳು ಮತ್ತು ಹಲ್ಲುಗಳನ್ನು ಆರೋಗ್ಯಕರವಾಗಿರಿಸುತ್ತದೆ. ಆಹಾರಗಳು ಹಾಲು, ಮೊಸರು, ಗಿಣ್ಣು, ಪನ್ನೀರ್. ನ್ಯೂನತಾ ರೋಗ ಮೂಳೆ ಮತ್ತು ದಂತಕ್ಷಯ. ಲಕ್ಷಣಗಳು ದುರ್ಬಲ ಮೂಳೆ ಮತ್ತು ದಂತಕ್ಷಯ.
ಅಯೋಡಿನ್ ದೈಹಿಕ ಮತ್ತು ಮಾನಸಿಕ ಚಟುವಟಿಕೆಗಳನ್ನು ನಿರ್ವಹಿಸಲು ದೇಹಕ್ಕೆ ಸಹಾಯ ಮಾಡುತ್ತದೆ. ಆಹಾರಗಳು ಸಮುದ್ರ ಕಳೆ, ವಾಟರ್ ಚೆಸ್ಟ್ನಟ್, ಸಿಂಗಡ, ಶೀತ, ಅಶೋಕ ಗಿಡದ ಕಾಯಿ, ಅಯೋಡಿನ್ ಯುಕ್ತ ಉಪ್ಪು. ನ್ಯೂನತಾ ರೋಗ ಗಾಯಿಟರ್ ಅಥವಾ ಗಳಗಂಡ. ಲಕ್ಷಣಗಳು ಕುತ್ತಿಗೆ ಮುಂಭಾಗದಲ್ಲಿ ಊತ.
ಖನಿಜ ಕಬ್ಬಿಣ ಕಾರ್ಯಗಳು ರಕ್ತದ ಪ್ರಮುಖ ಘಟಕ. ಆಹಾರಗಳು ಹಸಿರೆಲೆ ತರಕಾರಿ, ದಾಳಿಂಬೆ, ಬೀಟ್ರೂಟ್. ನ್ಯೂನತಾ ರೋಗ ರಕ್ತಹೀನತೆ. ಲಕ್ಷಣಗಳು ನಿಶಕ್ತಿ, ಉಸಿರಾಟದ ತೊಂದರೆ.
ಧನ್ಯವಾದಗಳು.
ಧನ್ಯವಾದಗಳು.